ತಾಯಿನ ಎಷ್ಟು ಪ್ರೀತಿಸ್ತಾರೆ ಅಂದ್ರೆ ಪ್ರಪಂಚದಲ್ಲಿ ಇವರಷ್ಟು ತಾಯಿಗೆ ಪ್ರೀತಿಯನ್ನು ಕೊಡ್ತಕ್ಕಂಥ ವ್ಯಕ್ತಿ ಇನ್ನಿಲ್ಲ ಅಂತ ನನ್ನ ಅಭಿಪ್ರಾಯ.
ಅಮ್ಮ ನಿನ್ನ ಪ್ರೇಮಕ್ಕೆ ಅಮ್ಮ.
ಬಟ್ ಅಲ್ಲ, ಚಿತ್ರರಂಗವನ್ನು ಉಳಿಸ್ಲಿಕ್ಕೆ ನೀವು ಚಿತ್ರರಂಗದಿಂದ ಹೊರಗಿದ್ದು ಆ ತರದ ಆಲೋಚನೆ ಮಾಡ್ತಾ ಇದ್ದೀರಲ್ಲ.
ಏನೋ ಮಾಡ್ಲೇಬೇಕಾದ ನಮ್ಮ ಕರ್ತವ್ಯ ಅಲ್ವೇ?
ಹಾ ಹ್ಮ್
ಯಾರನ್ನ ನಾವು ಕೈ ತೋರಿಸ್ಬಿಟ್ಟು ಅಯ್ಯ ಹೋಯ್ತು ನೋಡಿ ಪಿಕ್ಚರ್ ಹಿಂಗಾಗೋಯ್ತು ಅಂತ ನಾವು ಹಂಗೆ ಹೇಳಕ್ಕಾಗತ್ತೆ?
ಹೌದು ಹೌದು, ಸಾಧ್ಯ.
ಅಮ್ಮ ನನ್ನಮ್ಮ ನೀನೇ ಎಲ್ಲ ನನಗಮ್ಮ.
ನೋಡಿ ದರ್ಶನ್ ಅವ್ರಿಗೆ ಅವ್ರ ಅದಕ್ಕೆ ನಾನು ಪಟ್ಟಿರೋ ಕಷ್ಟ, ನಾನು ಇದರಲ್ಲಿ ಗೆಲ್ಲೇಬೇಕು, ನಾನು ಬರ್ಲೇಬೇಕು ಅನ್ನುವಂಥ
ಅವ್ರು Ninaasam ಲ್ಲಿ ಯಾವುದು ಒಂದು ಎಜುಕೇಶನ್. ಇದು ಒಂದೇ ಫ್ಲೋರ್ ಅಲ್ಲಿ ಬರುತ್ತೆ ನಾ ಮತ್ತೆ ಡಬಲ್ ಫ್ಲೋರ್ ಆ ತರದ?
ಏನಿಲ್ಲ, ಸಿಂಗಲ್ ಇದ್ರಲ್ಲೇ ಬರೋದು ನೋಡಿ.
ಹಾ ಹಾ
ಅಲ್ಲಿ ಕೆಳಗಡೆ ಡೌನ್ ಇರುತ್ತೆ, ಅಲ್ಲೊಂದು ಎರಡು ಮೆಟ್ಲು ಬಂದು ಇಲ್ಲ ಹೈಟಿಗೆ ಇಳಿಸಿರುತ್ತೆ.
ಹ್ಮ್
Start first round go like that, ನಮ್ಮ ಸೆಕೆಂಡ್ ರೌಂಡ್ ಇದ್ರೊಳಗೆ ಹೋಗ್ತೀರಾ, ಮೂರನೇ ರೌಂಡ್ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು
ಹ್ಮ್ ಹ್ಮ್ ಹ್ಮ್
there is one way will be there ಅಲ್ಲಿ ಎಕ್ಸಿಟ್ಗೆ ಹೋಗ್ಬಿಟ್ಟು ಹಂಗೆ ಎಕ್ಸಿಟ್ ಅಷ್ಟೇ.
ಹ್ಮ್ ಹ್ಮ್
ಕ್ಲಾಶ್ ಆಗೋದು ಏನು ಇರಲ್ಲ, ನೀಟಾಗಿ ಮಾಡ್ಕೊಂಡು ಒಂದು ಗೌರವವಾಗಿ.
ಹ್ಮ್ ಹ್ಮ್ ಹ್ಮ್
ಟ್ಯಾಲೆಂಟ್ಗಳು ಆವತ್ತಿಗೆ ಇನ್ನೂ ತುಂಬಾ ಹೊರಗಡೆ ಬರುತ್ತೆ.
ಹ್ಮ್
ಅದರಿಂದ ಅಂತ ಒಂದು OTT platform ಅಂದ್ರೆ ನಿಜವಾಗ್ಲೂ ಅವತ್ತು ಹೇಳಕ್ ಹೋದ್ರೆ ಡೈರೆಕ್ಟರ್ ಕಣಕಲ್ ಪುಟ್ಟಣ್ಣ ಅವರು, ಅವ್ರು ಇಲ್ಲ ಅಂದಿದ್ರೆ ಇನ್ನೂ ಒಂದೆರಡು ಕಲಾವಿದ್ರೆ ಯಾರಿದ್ದಾರೆ ಅಂತಲೂ ಗೊತ್ತಾಗ್ತಾ ಇಲ್ಲ.
ಹ್ಮ್
ಪ್ರಿಯ ಅವರು ಸರಿನೇ.
ಗೊತ್ತಾಗಿದ್ದವ್ರು. ಹ್ಮ್
ಹಿಂಗೆ ನಮ್ಮ ಹುಣಸೂರು ಕೃಷ್ಣಮೂರ್ತಿಗಳು ವಿಭಿನ್ನ
ಹ್ಮ್
ಸದಭಿರುಚಿ ಚಿತ್ರಗಳು ಮಾಡಿದ್ರಲ್ಲಿ KV Jayaram ಅವರು ಆಕ್ಷನ್ ಪ್ಯಾಕ್ಡ್ ಮೊನ್ನೆ ಮೊನ್ನೆವರೆಗೂ ಪಾಪ ಮಾಡಿದ್ರು. KV Raju ಅವರು, ಎಂತ ಡೈರೆಕ್ಟರ್ ಅವರು KV Raju ಅವರು, ಗ್ರೇಟ್.
ಹ್ಮ್
ಹಂಗೆ ಜೋ ಸೈಮನ್ ಅವರು, ತಿಪಟೂರು ರಘು ಅವರು, ಆಮೇಲೆ ನಮ್ಮ KSR Das ಅವರು, ಎಲ್ಲ ಸೇರಿ ನೂರಾರು ಪಿಕ್ಚರ್ಗಳು ಬಂದಾಗಲೇ ಇವತ್ತು ನೂರಾರು ಪಿಕ್ಚರ್, ಸಾವಿರಾರು ಪಿಕ್ಚರ್ ಬರ್ತಾ ಇದೆ. ಪಾಪ ಎಷ್ಟೋ ಜನಕ್ಕೆ ಅದ್ರಲ್ಲಿ ಸಂತೋಷ ಸಿಗ್ತಾ ಇದೆ. ಕಳ್ಕೊಂಡ ನಿರ್ಮಾಪಕರಿಗೆ ನೋವು, ಅಲ್ಲಿಂದ ಕಲಾವಿದ್ರ ಮೇಲೆ ಬಂದ್ರೆ ಕಲಾವಿದರಿಗೂ ನೋವು, ಅದು ಆ ಪರಿಸ್ಥಿತಿ ಆಗ್ತಾ ಇದೆ. ಇಂದ ಕಿರುತೆರೆ ಇರೋದ್ರಿಂದ ಒಂದ್ ಸ್ವಲ್ಪ ಕಲಾವಿದರು ಕೊಂಡಿದ್ದಾರೆ.
ಹ್ಮ್ ಉಳ್ಕೊಂಡಿದ್ದಾರೆ ಸ್ವಲ್ಪ. ತೊಂದ್ರೆ ಇಲ್ಲ.
ಇದರಲ್ಲಿ ನಾವು ಏನೀಗ ಈ ತೆರಿಗೆ ಏನ್ ಹಾಕ್ತಾ ಇದಾರಲ್ಲ ಈಗ, ಅದೇ ತೆರಿಗೆ ನಿಮ್ಗೆ ಆ ತೆರಿಗೆಗಳಲ್ಲಿ ಈ ಹಿಡನ್ ಚಾರ್ಜಸ್ ಅಂತ ಕೆಲವೆಲ್ಲ ಬರ್ತವೆ.
ಹ್ಮ್
ಅವು ಪರಿಸ್ಥಿತಿಗಳನ್ನೆಲ್ಲ ನೋಡಿದಾಗ ಅನಿವಾರ್ಯತೆ ಒಂದ್ ಕಡೆ ಅನ್ನಿಸ್ತದೆ, ಅಥವಾ ಅನಿವಾರ್ಯತೆ ಆದ್ರೆ ಇನ್ ಮಧ್ಯಮ ವರ್ಗದವರು, ಕೆಳವರ್ಗದವರು ಹೇಗೆ ಜೀವನ ಮಾಡ್ಬೇಕು ಅನ್ನುವಂಥದ್ದನ್ನು
ಹ್ಮ್
ಕಾಂಟ್ರಿಬ್ಯೂಷನ್ ನೋಡಿದಾಗ ನಾವು ಅದನ್ನ ಕ್ಯಾಲ್ಕುಲೇಟ್ ಮಾಡಿ ತುಂಬಾ ಚೆನ್ನಾಗಿ ಸ್ಲ್ಯಾಬ್ ವೈಸ್ ಯೋಚನೆ ಮಾಡಿಕೊಂಡು ಕೆಲವು ತೆರಿಗೆಗಳನ್ನ ಯೂಸ್ ಮಾಡಿಕೊಂಡು ಮಾಡಬೇಕು. ರಾಜ್ಯ ಸರ್ಕಾರನೂ ಕೂಡ ವಾರ್ತಾ ಪ್ರಚಾರ ಇಲಾಖೆ ಕಡೆಯಿಂದ ಈ ತರ ಮಿನಿ ಥಿಯೇಟರ್ಸ್ ಆದ್ರೂ ಐಡಿಯಾ ಮಾಡಿಬಿಟ್ಟು ಪ್ರತಿಯೊಂದಕ್ಕೂ ಟೈಮು ಲೆಕ್ಕ ಇರಬೇಕು. ಪ್ರಯತ್ನ ನಮ್ದು ನಿರಂತರವಾಗಿದೆ, ನಾವು ಬಿಡ್ತಾ ಇಲ್ಲ, ಏನ್ ಮಾಡಕ್ ಸಾಧ್ಯನೋ ಟ್ರೈ ಮಾಡ್ತಾ ಇದೀವಿ. ಆದ್ರೆ ಏನ್ ಬಿಡದೆ ಇದ್ರು ಏನೇ ಮಾಡಿದ್ರು ಕೂಡ ಇದು ಬಂದು ಒಂದು ಸಮುದ್ರ ಇದ್ದಾಗೆ, ಯಾವ ಕಡೆ ಅಲೆ ಕಮ್ಮಿ ಇದೆ ಅಂತ ನೋಡ್ಕೊಂಡು ಮೆತ್ತಿಗಿಳ್ಕೊಂಡು ಹೋಗಿ ಈಜಕ್ಕಾಗತ್ತಾ ಅಂತ ಟ್ರೈ ಮಾಡ್ಬೇಕಷ್ಟೆ.
ಹೌದೌದೌದು, 100%.
ನೋಡಿ ಎಂತ ಸಂಸ್ಥೆ. ಈಗ ನಾವೇನಾಗತ್ತೆ, ಈಗ ನೋಡಿ ದರ್ಶನ್ ಅವ್ರಿಗೆ ಅವ್ರ ಅದಕ್ಕೆ ನಾನು ಪಟ್ಟಿರೋ ಕಷ್ಟ, ನಾನು ಇದರಲ್ಲಿ ಗೆಲ್ಲೇಬೇಕು, ನಾನು ಬರ್ಲೇಬೇಕು ಅನ್ನುವಂತ ತನ್ನದಾದೇ ಒಂದು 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 ಇದಿರ್ಬೇಕು.
ಅವ್ರ Ninaasam ಲ್ಲೇ ಹೌದು, ಒಂದು ಎಜುಕೇಶನ್. ಹ್ಮ್ ಹ್ಮ್
ಅದು ದರ್ಶನ್ ಅವರಲ್ಲಿದೆ. ನನ್ಗೇನು ಒಂದು ತಿಳುವಳಿಕೆ ಇದೆ ನೋಡಿ. ನಾನು ಅದೇನೋ ಹೇಳ್ತಾರಲ್ಲ, ಈ ಲೈಟ್ ಬಾಯ್ ಆಗಿದ್ರೆ ಅದು ನಮ್ಗೆ ಗೊತ್ತಿಲ್ಲ, ಅದೇ ನಮ್ಗೆ ಸುಮ್ಮನೆ ನಾವೇನೋ ಮಾತಾಡ್ಬಿಟ್ರೆ ಹಂಗಿದ್ರಂತೆ.
ಹೌದು, ಲೈಟ್ ಬಾಯ್ ಆಗಿ ಅವ್ರು ಬಂದಿದ್ದು. ಇಲ್ಲ ಇಲ್ಲ, ಲೈಟ್ ಬಾಯ್ ಆಗೇ ಬಂದಿರೋದು ಅವ್ರು. ಅಫಿಷಿಯಲಿ ಅವರೇ ಹೇಳ್ಕೊಂಡ್ರದು.
ಅದೆಲ್ಲ ಕಷ್ಟಪಟ್ಟಿದ್ದಾರಂತೆ ತುಂಬಾ ಅವರು.
ಹ್ಮ್ ಹ್ಮ್ ಹ್ಮ್
ನಮ್ ಜೊತೆ ಪಾತ್ರ ಮಾಡುವಾಗ ದೂರದಲ್ಲಿ ನನ್ನ ತಾಯಿಯವ್ರು ನಿಂತ್ಕೊಂಡು ಅವ್ರ ಎಕ್ಸ್ಪ್ರೆಷನ್ ನೋಡಿ ಹೇಳಿದ್ರು, ಒಳ್ಳೆ ಎಂತ ಕಣ್ಣಪ್ಪ ನಿಂದು, ಜೋರಾಗಿ ಹಿಂಗ್ ಕಣ್ಬಿಟ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು.
<laughs> ಪೌರಾಣಿಕ ಪಾತ್ರಗಳು ಹೇಗ್ ಮಾಡ್ತಾರೆ ಸರ್ ಅವರು?
ಅದಕ್ಕೆ ಹೇಳಿದ್ರು, ಖುಷಿ ಆಯ್ತು. ನನ್ನ ಕನ್ನಡನ ನಾವು ಉಚ್ಚಾರಣೆ, ಶಬ್ದೋಚ್ಚಾರಣೆ ಎಲ್ಲಾನು, ನಗೋದು, ಹಾವಭಾವಗಳೆಲ್ಲ ಮನುಷ್ಯ ಪ್ರಯತ್ನ ಪಟ್ಟು ಮಾಡಿದಕ್ಕೆ ಜನ ಅದಕ್ಕೆ ಬಂದು ಪ್ರೋತ್ಸಾಹ ಕೊಟ್ರು.
ಹ್ಮ್ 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 ಹ್ಮ್
ಆಮೇಲೆ ಪ್ರಯತ್ನ ಅಲ್ಲ, ಶ್ರದ್ಧೆನೂ ಇತ್ತು ಅಂತ ನಾವ್ ಹೇಳಕ್. ಹಾಗೆ practice makes a man perfect.
ಮೊನ್ನೆ ಭಾರತೀಯ ಅಮ್ಮ ಅವ್ರ ಮನೆ ಹೋದ್ ಇದೊಂದು ಫೋಟೋ ನೋಡಿದೆ ಸರ್, ವೈರಲ್ ಆಯ್ತು. ಹೇಗಿದ್ದಾರೆ ಸರ್ ಆರೋಗ್ಯ?
ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಮಾತಾಡಿದ್ರು, ಚೆನ್ನಾಗಿ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಪಾಪ ಅಡಿಗೆ ಕೂಡ ಮಾಡಿಸಿಟ್ಟಿದ್ರು.
ಓ ಹೌದಾ?
ನಾನು ಹೋಗಿ ಸ್ವಲ್ಪ ನಮ್ದು ಇಲ್ಲಿ ಮನೇಲಿ ಅಡಿಗೆ ಮಾಡ್ಕೊಂಡಿದ್ರು. ಇದನ್ನು ಏನಪ್ಪಾ ನಾನೆಲ್ಲ ಮಾಡಿಟ್ಟಿದ್ದೀನಿ, ಒಂದ್ ಸ್ವಲ್ಪ ಇದೆ ತಿನ್ನಪ್ಪ ಅಂದ್ರು.
ಹಾ ಹಾ ಹೌದಾ?
ಕೊಡ್ರಮ್ಮ ಅಂತಂತ ಹೇಳಿದೆ. ಅಯ್ಯೋ, ನಿನ್ನ ಹಳೆ ಜ್ಞಾಪಕಗಳು ಬಂದ್ಬಿಡ್ತು ಊಟ ಮಾಡ್ಬಿಟ್ಟು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಕೈ ಮಾವಿನ ಸಾರು ಮತ್ತೆ ಚಪಾತಿ ಕೊಟ್ರು, ಒಂದ್ ಕೊಟ್ರು ಒಂದೂವರೆ ಚಪಾತಿ, ಇನ್ನೂ ಎರಡೂವರೆ ಚಪಾತಿ ತಿಂದೆ. ತಿಂದು ಸಂತೋಷ ಪಟ್ಕೊಂಡು ವಾಪಸ್ ಬಂದೆ.
ಹ್ಮ್ ವಿಷ್ಣು ಸರ್ ಏನೋ ನೆನ್ಪು ಮಾಡ್ಕೊಂಡು ಮಾತಾಡಿದ್ರ ಸರ್ ಏನಾರು ಹಳೆ ನೆನಪುಗಳನ್ನ?
ಅಯ್ಯೋ ಪಾಪ ಮಾತಾಡ.
ಹ್ಮ್
ನಮ್ಮ ಶೂಟಿಂಗ್
ಹ್ಮ್
ಸರ್ ಶೂಟಿಂಗ್ ಕಬ್ಬಿಣಿ ಮುರಿತು ಅಂತ ನಾನು ಇನ್ನು ಹುಡುಗ ಅವಾಗ ಅವ್ರದ್ದು ಶೂಟಿಂಗ್ ನೋಡಿದ್ದು.
ಹೌದಾ? ಹಾ ಹಾ
ಗ್ರೇಟ್, ತುಂಬಾ ಸಂತೋಷ ಆಯ್ತು ಮಾತಾಡಿದ್ರು.
ಹ್ಮ್ ಅದೇ ನಾನು ಅನ್ಕೊಂಡೆ ಎಲ್ಲೂ ಗೊತ್ತಾಗ್ತಿಲ್ಲ, ತುಂಬಾ ಸೀರಿಯಸ್ ಆಗಿದ್ದಾರೆ ಅನ್ನೋ ಮಾತುಗಳು ಓಡಾಡ್ತಾ ಇತ್ತು, ಮಂಡಿ ನೋವು ಅಂತ.
ಇದು ಅಷ್ಟೇ ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ, ಒಳ್ಳೆ will power ಇದೆ.
ಹ್ಮ್ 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 ಹ್ಮ್
ತಾಯಿಯವ್ರ ಕಾಲದ ಆರ್ಟಿಸ್ಟ್ಗಳಿಗೆ ಎಲ್ರಿಗೂ will power ಭಾರಿ ಸ್ಟ್ರಾಂಗ್ ಅಂತ.
ಅಮ್ಮನ್ ನೆನ್ಪ್ ಮಾಡ್ಕೊಂಡ್ರ, ಲೀಲಮ್ಮನ್ ನೆನ್ಪ್ ಮಾಡ್ಕೊಂಡ್ರ ಏನಾರ? ಹ್ಮ್
ನಾವಿದೀಪ ನಿನ್ಗೆ ಯೋಚನೆ ಮಾಡ್ಬೇಡ, ಫೋನ್ ಮಾಡು, ಮಾತಾಡಿಸ್ತಾರೆ ಆಗಾಗ ಪಾಪ.
ಹಾ ಓ ಹೌದಾ? ಹಾ ಹಾ
ಮಾತ್ರೆ ತಗೊಂಡಿಯಪ್ಪ ಅಂತೆಲ್ಲ ಕೇಳ್ತಾರೆ ಪ್ರೀತಿಯಿಂದ.
ಹಾ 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 ಹಾ
ಅವರು ಅಷ್ಟೇ, ಹೇಮಾ ಚೌಧರಿ ಅವರು ಅಷ್ಟೇ.
ಹೌದು, ಅಲ್ಲಿ ಹೋಗಿದ್ರ ಸರ್ ಎಲ್ಲ?
ಅಯ್ಯೋ ಪಾಪ, ಹೋಗ್ಬೇಕು, ನಾನು ಹೋಗ್ತೀನಿ, ಮಾತಾಡ್ತಾ ಇರ್ತೀನಿ, ಹೋಗ್ಬೇಕು, ಹೋಗ್ತೀನಿ.
ಹಾ ಹೌದು, ಹಾಸ್ಪಿಟಲ್, ಹೌದು ಹೌದು.
ಅಲ್ಲಿ ಸರೋಜಾದೇವಿ ಅಮ್ಮವ್ರ ಹತ್ರ, ಅಯ್ಯೋ ಪಾಪ ನನ್ನ ತಾಯಿಯವರು ಸದಾ ಕಾಲ ಹೋಗಿ ಮಾತಾಡೋದು, ನಾವು ಮಾತಾಡಿಸ್ತೀವಿ ಖಂಡಿತ.
ಹ್ಮ್ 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 ಹ್ಮ್
ತುಂಬ ಶ್ರಮ ಪಟ್ಟು ತುಂಬ ಬೇಗನೆ ಮಾಡಬೇಕು ಅಂತೆಲ್ಲ ಮಾಡಿಸ್ತಾ ಇದ್ದೀವಿ.
ಇಲ್ಲ ಸರ್, ಒಳ್ಳೇದಾಗ್ಲಿ ಸರ್. ನಮಗೂ ಇದು ಈ ಗುಡಿ ನೋಡ್ಬೇಕು ಅನ್ನೋ ಒಂದು ಆಸೆ ಅಂತೂ ಇದೆ ಖಂಡಿತ. ಇದೆಲ್ಲ ಔಟ್ಪುಟ್ ನೋಡ್ಬೇಕು ಅನ್ನೋ ಆಸೆ ಇದೆ. ಹಾ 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 ಹಾ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಲೀಲಾವತಿ ಅಮ್ಮನವರ ಸಮಾಧಿ ಅಂತ ಹೇಳಕ್ಕಾಗಲ್ಲ, ದೇವಸ್ಥಾನ ಅಂತಾನೆ ಹೇಳ್ಬೋದು. ಸೊ ಈಗ ನೀವು ಆಲ್ರೆಡಿ ಮತ್ತೆ ಈಗ ಲೀಲಾವತಿ ಅಮ್ಮನ ಬಗ್ಗೆ ಪ್ರತಿಯೊಬ್ರು ನೋಡಿರ್ತೀರಾ. ಇದು ಅವರು ದೇವಸ್ಥಾನ ನಿರ್ಮಾಣ ಆಗ್ತಾ ಇರೋದು, ಅವರು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಈಗ ನೋಡಿ, ಇಲ್ಲಿ ನೋಡ್ತಾ ಇರಲ್ಲ, ಇದು ಇಲ್ಲಿಂದ ಎಂಟ್ರೆನ್ಸ್. ಇಲ್ಲಿಂದ ಸ್ಟಾರ್ಟ್ ಆದ್ರೆ ಇದು ಆಲ್ರೆಡಿ ಕಟ್ಟಡ ನಡೀತಾ ಇದೆ, ಕನ್ಸ್ಟ್ರಕ್ಷನ್. ಇದ್ರದ್ದು ಒಂದು ಇಲ್ಲಿ ಒಂದು ಅಮ್ಮ ಕ್ಯಾಂಟೀನ್ ಹೇಗಿತ್ತು ಅದೇ ತರ ಒಂದು ಕ್ಯಾಂಟೀನ್ ಮಾಡ್ಬೇಕು ಅನ್ನೋ ಒಂದು ಇದು ಸಹ ಅವರಲ್ಲಿ ಕನಸಿದೆ. ಮತ್ತೆ 4 ಜನಕ್ಕೆ ಊಟ ಕೊಡಬೇಕು, 4 ಜನಕ್ಕೆ ಹಸಿವನ್ನ ನೀಗಿಸ್ಬೇಕು ಅನ್ನೋದು ಅವರ ಉದ್ದೇಶ. ಈಗ ನೋಡ್ತಾ ಇರಲ್ಲ, ಇದೇನೀಗ ಕಟ್ಟಡ ಆಗ್ತಿದ್ವು, ಇಲ್ಲಿ ಒಂದು ಭವ್ಯವಾದ ಒಂದು ದೇವಸ್ಥಾನವೇ ನಿರ್ಮಾಣ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಸಮಾಧಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ದೇವಸ್ಥಾನ ಅಂತಾನೆ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಒಂದು ಅಷ್ಟು ಒಂದು ಗುಣಗಳನ್ನು ಇದ್ದಂತಹ ವ್ಯಕ್ತಿತ್ವ ಅವ್ರದ್ದು. ಈಗ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಲೀಲಾವತಿ ಅಮ್ಮನವರು ಇರ್ತಕ್ಕಂಥ ಸ್ಥಳ ಇದು, ಸಮಾಧಿ ಇದು. ಈಗ ನೀವು ನೋಡ್ತಾ ಇರೋದು ನೋಡಿ, ಎಷ್ಟು ಒಂದು ಪ್ರಶಾಂತವಾದ ಫೀಲ್ ಆಗುತ್ತೆ ಇಲ್ಲಿ ಬಂದ್ರೆ. ಇದು ಒಂದು ಏನು ನೋಡ್ತಾ ಇದ್ರೆ ಇದು ಮಾಡೆಲ್. ಈ ರೀತಿ ಒಂದು ಇಲ್ಲಿ ಒಂದು ಭವ್ಯವಾದ ಕಟ್ಟಡ ನಿರ್ಮಾಣ ಆಗುತ್ತೆ. ಇದು ನಾವು ಏನು ಈಗ ಬಂದ್ವಿ ಅದು ಎಂಟ್ರೆನ್ಸ್. ಇಲ್ಲಿ ಎಂಟ್ರೆನ್ಸ್ ಇಂದ ಬಂದ್ರೆ ಸೊ ಇಲ್ಲಿ ಪ್ರದಕ್ಷಿಣೆ ಹಾಕೊಂಡು ಸುತ್ತುವರೆದು ಮತ್ತೆ ಇಲ್ಲಿಂದ ಬಂದು ಮತ್ತೆ ಇದ್ರೊಳಗಡೆ ಹೋಗಿ ಇನ್ನೊಂದು ರೌಂಡು ಪ್ರದಕ್ಷಿಣೆ ಹಾಕೊಂಡು ಮತ್ತೆ ಇಲ್ಲಿ ಬಂದು ಇಲ್ಲಿ ಎಂಟ್ರಿ ಆದ್ರೆ ಈಗ ನಾವೇನು ಇಲ್ಲಿ ಈ ಜಾಗದಲ್ಲಿ ಇದೀವೋ ಈ ಜಾಗ ನಿಮ್ಗೆ ಸಿಗುತ್ತೆ. ಈ ರೀತಿ ಒಂದು ಕಟ್ಟಡ ನಿರ್ಮಾಣ ಆಗುತ್ತೆ. ಅದೇ ರೀತಿ ನಿಮ್ಗೆ ನೋಡಿ ಇಲ್ಲಿ ಫೌಂಡೇಶನ್ಸ್ ಎಲ್ಲ ನೋಡ್ತಾ ಇದ್ದಾರೆ, ಅದೇ ರೀತಿ ಕಟ್ಟ ಫೌಂಡೇಶನ್ ಹಾಕಿದ್ದಾರೆ. ಸೊ ಇದು ಈ ಸಮಾಧಿನ ಅಂದ್ರೆ ಈ ದೇವಸ್ಥಾನದ ದರ್ಶನ ಮಾಡ್ಬೇಕು ಅಂದ್ರೆ ಈ ರೀತಿ ಪ್ರದಕ್ಷಿಣೆ ಹಾಕೊಂಡು ಬರೋಕೆ ಒಂದು ಇದಿರುತ್ತೆ. ನೋಡಿ ಇಲ್ಲಿ ಇಲ್ಲಿಂದ ಹೋಗಿ ಡೈರೆಕ್ಟ್ ಹೋಗ್ಬೋದು, ಅಥವಾ ತುಂಬಾ ಜನ ಇದ್ದಾಗ ಇಲ್ಲಿ ಸುತ್ತ ಬರ್ಬೋದು, ಹಾಕ್ಬೋದು. ಇದು ಒಂದು ಅಮ್ಮನವರ ಮಲಗಿರ್ತಕ್ಕಂಥ ಸ್ಥಳ ಇದು. ಇಲ್ಲಿ ಒಂದು ಈ ರೀತಿ ಮಾಡೆಲ್ ಆಲ್ರೆಡಿ ರೆಡಿ ಇದೆ. ಇದು ಒಂದು 60 ಲಕ್ಷ ಬಜೆಟ್ ಅಲ್ಲಿ ರೆಡಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಇದಕ್ಕಿಂತ ಜಾಸ್ತಿನೂ ಆಗಬಹುದು. Vinod Raj ಅವರು ಆಗ್ಲೇ ಹೇಳ್ದಾಗೆ ಇದು ಒಂದು ಅವ್ರಿಗೆ ಕನಸು. ಮತ್ತೆ ಅವ್ರನ್ನ ಒಬ್ಬ ತಾಯಿನ ಎಷ್ಟು ಪ್ರೀತಿಸ್ತಾರೆ ಅಂದ್ರೆ ಪ್ರಪಂಚದಲ್ಲಿ ಇವರಷ್ಟು ತಾಯಿಗೆ ಪ್ರೀತಿಯನ್ನು ಕೊಡ್ತಕ್ಕಂಥ ವ್ಯಕ್ತಿ ಇನ್ನಿಲ್ಲ ಅಂತ ನನ್ನ ಅಭಿಪ್ರಾಯ. ಅಷ್ಟು ಒಬ್ಬ ಒಳ್ಳೆಯ ಮಗ ಅಂತ ಹೇಳ್ಬೋದು. ಮತ್ತೆ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಅಷ್ಟೇ, ಕೆಲಸಗಾರರು ಏನಿದ್ರು ಅಷ್ಟು ಜನಗಳನ್ನ ಅಷ್ಟೇ ಅದ್ಭುತವಾಗಿ ಅಷ್ಟೇ ನೀಟಾಗಿ ಸ್ವಂತದವ್ರ ತರ ನೋಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ. ಈಗ ನೀವೇನ್ ನೋಡ್ತಾ ಇದ್ರೆ ಇದು ಅವರ ಜಾಗ, ಮಲಗಿರ್ತಕ್ಕಂಥ ಜಾಗ.
ಮಗುವೇ ನಿನ್ನ ಹೂನಗೆ.
ಇಲ್ಲಿ ಆಲ್ರೆಡಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಇದು ಒಂದು ದೊಡ್ಡ ಕಟ್ಟಡವಾಗಿ ಹೇಗೆ ಮಾಡೆಲ್ ನೋಡಿದ್ರು ಅದೇ ಆ ರೀತಿ ನಿರ್ಮಾಣ ಆಗುತ್ತೆ. ಸೊ ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅಣ್ಣ, ಎಷ್ಟು ದಿನ ಆಯ್ತು ಇದು ಕೆಲಸ ಸ್ಟಾರ್ಟ್ ಆಗಿ?
ಕೆಲಸ ಸ್ಟಾರ್ಟ್ ಆಗಿ ಒಂದ್ ತಿಂಗಳಾಯ್ತು.
ಹಾ ಹಾ ಹಾ
ಇನ್ನು ಎಷ್ಟು ದಿನ ಆಗತ್ತೆ ಅಂತ ಗೊತ್ತಿಲ್ಲ.
ಗೊತ್ತಾಗಲ್ಲ, ಹೌದು. ಹಾ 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 ಸ್ಟಾರ್ಟ್ ಆಗಿ 4 ವಾರ ಅಂದ್ರೆ ಒಂದ್ ತಿಂಗಳಾಯ್ತು, ಒಂದ್ ತಿಂಗಳಾಯ್ತು.
ಕೆಸದಿದೆ ಗೊತ್ತಾಗಲ್ಲ. ಹಾ, ಒಂದ್ ತಿಂಗಳಾಯ್ತು.
ಹಾ ಹಾ
ನೀವು ಎಷ್ಟು ದಿನ ಆಗತ್ತೆ ಕೆಲಸ ಆಗತ್ತೆ ಅಂತ ಗೊತ್ತಿಲ್ಲ.
ಹಾ. ನಿಮ್ದು ಯಾವೂರು?
ನಮ್ ಶಿವಮೊಗ್ಗ.
ಶಿವಮೊಗ್ಗದಿಂದ ಬಂದಿದ್ದೀರಾ. ಸೊ ನೀವು Vinod Raj ಅವ್ರನ್ನ ಫಸ್ಟ್ ಟೈಮ್ ನೋಡಿದ್ರಾ ಅಥವಾ ಮುಂಚೆ ನೋಡಿದ್ರಾ?
ನೋಡಿದ್ವಿ.
ನೋಡಿದೀರಾ. ಯಾಕೆಂದ್ರೆ ಅಥವಾ ಇಲ್ಲಿ ಕಟ್ಟಡ ಮಾಡಕ್ ಬಂದಾಗ ಅಷ್ಟೇ ನೋಡಿದ್ದಲ್ಲ, ನೋಡಿದಿರಾ?
ಇಲ್ಲ, ಫಸ್ಟ್ ನೋಡಿದ್ವಿ.
ಅಂದ್ರೆ ಅವ್ರನ್ನ ಹತ್ರದಿಂದ ನೋಡಿದ್ರಾ ಮುಂಚೆ?
ಹ್ಞೂ, ನಾವು ಪೂರ್ತಿ ಪರಿಚಯನೇ ಅವರು.
ಹಾ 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 ಹಾ. ಮೇಸ್ತ್ರಿ ಅಂತ ಯಾರಾದ್ರೂ ಇದಾರಾ? ಅಂದ್ರೆ ಇದು ಕಟ್ಟಡ ಹೋದ್ರ ಹೊರಟೋದ್ರಾ?
ಈಗ ಹೋದ್ರಲ್ಲ ಅವ್ರೆ. ಹಾ, ಈಗ ಬಂದ್ರು.
ಸೊ ಇದೆಲ್ಲ ಯಾವ ತರ ಬರ್ಬೇಕು, ಡಿಸೈನ್ ಯಾವ ತರ ಬರ್ಬೇಕು ಎಲ್ಲ ಅವರು ನೋಡ್ಕೋತಾರೆ ಆ ತರ.
ಹಾ, ಅಲ್ಲಿ ಇದೆಯಲ್ಲ ಪೂರ್ತಿ ಅದೇ, ಪೂರ್ತಿ ಅದೇ ನಾನೇ ಮಾಡೋದು.
ಹಾ ಹಾ ಓಕೆ ಓಕೆ. ಫುಲ್ ಕಟ್ಟಡ ಮಾಡ್ತೀರಾ ನೀವೇ?
ಹ್ಞೂ, ನಾವೇ ಡಿಸೈನ್ ಎಲ್ಲ ಮಾಡಿದ್ ನಾವು.
ಓ, ನೀವೇ ಅಂದ್ರೆ ಕೊನೆಯಿಂದ ಫೌಂಡೇಶನ್ ಇಂದ ತುದಿವರೆಗೂ ಕೆಲಸ ನೀವು.
ಹ್ಞೂ, ಪೂರ್ತಿ ಅದು. ಹ್ಞೂ
ಹಾ ಹಾ. ನಿಮ್ಗೆ ಏನ್ ಅನ್ಸುತ್ತೆ ಈ ತರ ಒಬ್ಬ ಮಗ ಒಂದು ತಾಯಿಗೋಸ್ಕರ ಈ ತರ ಒಂದು ಕಟ್ಟೋದು, ಮತ್ತೆ ಇಲ್ಲಿ ಶೌಚಾಲಯಗಳ ವ್ಯವಸ್ಥೆ ಮಾಡಿದ್ದಾರೆ ಬಂದವ್ರಿಗೆ ಯಾರಿಗಾದ್ರು, ಈ ತರ ಒಂದು ತಾಯಿನ ಪ್ರೀತಿಸಂತ ಮಗ, ಏನ್ ಅನ್ಸುತ್ತೆ ನಿಮ್ಗೆ?
ನೋಡಿ. ಹ್ಞೂ, ನಮಗೆ ಹೇಳ್ಬೇಕಂದ್ರೆ ತಾಯಿದಿ ಪ್ರೀತಿ, ಅದಕ್ಕೆ
ಹಾ ಹಾ ಹಾ. ಅಮ್ಮನ ನೋಡಿದ್ರ Lilaavthi ಅಮ್ಮ? ನೀವು ಮುಂಚೆ Lilaavthi ಅಮ್ಮನ ಮಾತಾಡ್ಸಿದ್ರಾ?
ನೋಡಿದ್ವಿ.
ನೋಡಿದಿರಾ? ಅಂದ್ರೆ ಹತ್ರದಿಂದ ಮಾತಾಡ್ಸಿದ್ರ ಅಂತ ಮಾತಾಡ್ಸಿದ್ರ?
ಹ್ಞೂ, ಶಿವಮೊಗ್ಗ ಎಲ್ಲ ಬಂದಿದ್ದಾರೆ.
ನಿಮ್ಮ ಹೆಸರು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ. ಹಾ ಹಾ. ಈಗ ನೋಡಿದ್ರಲ್ಲ, ಇನ್ನ ಕೆಲವೇ ದಿನಗಳಲ್ಲಿ ನೆಕ್ಸ್ಟ್ ನಾನು ಮತ್ತೇನಾದ್ರು ನೀವು ಯಾರಾದ್ರೂ ವಿಸಿಟ್ ಮಾಡ್ಬೇಕು ಅಂದ್ರೆ ಅಷ್ಟರೊಳಗಡೆ ಒಂದು ಭವ್ಯವಾದ ಒಂದು ಮಂದಿರವಾಗಿ ನಿರ್ಮಾಣ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಇದಿಷ್ಟು ಪಬ್ಲಿಕ್ ಚಾಯ್ಸ್ ಕನ್ನಡದಲ್ಲಿ ಇದೇ ರೀತಿ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀವಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.